ನಿಜವಾಗಿ ಹೇಳು, ಸಟೆಯನ್ನಾಡಲಿಲ್ಲ.
ರಾಮಚಂದ್ರ, ನನ್ನಿಂದ ಘೋರವಾದ ಅಪರಾಧವಾಯಿತು ರಾಮಚಂದ್ರ.
ಭರತ,
ದೇವರ ಮುಂದೆ ಸುಳ್ಳನ್ನ ಹೇಳಬಾರದು, ದೇವರನ್ನ ವಂಚಿಸಬಾರದು. ಆದರೂ ಕೂಡ ವಂಚಿಸಿ ಬಿಟ್ಟೆ ನಿನ್ನಲ್ಲಿ, ಸಟೆಯನ್ನ ಆಡಿದೆ ನಿನ್ನಲ್ಲಿ. ಸಟೆ ಹೌದು. ಈ ಪ್ರಪಂಚದಲ್ಲಿ ತಂದೆ ಹಾಗೂ ಮಗನ ಸಂಬಂಧ ಏನು ಎನ್ನುವುದನ್ನ ಲೋಕಕ್ಕೆ ತೋರಿಸಿಕೊಟ್ಟವ ನೀನು. ಒಂದೊಂದು ಕಾಲದಲ್ಲಿ ಅಯೋಧ್ಯೆಯ ಪಟ್ಟಾಭಿಷೇಕನಾಗಿ ಮೆರೆಯಬೇಕಾದಂತಹ ನೀನು ತಂದೆಯ ಮಾತಿಗೋಸ್ಕರವಲ್ಲವೇ ಅವರ ಮಾತನ್ನ ನೆರವೇರಿಸುವ ಸಲುವಾಗಿ ನಾರುಡುಗೆಯನ್ನ ಉಟ್ಟು ವನಾಭಿಗಮನವನ್ನ ಮಾಡಿದೆ. ಹೊರಟಂತಹ ಕಾಲದಲ್ಲಿ ದಶರಥ ಭೂಪತಿಗಳು ಅನ್ನವನ್ನ ತಂದು ಕೊಟ್ಟು, ರಾಮ ಒಂದು ತುತ್ತು ಅನ್ನವನ್ನ ತಿನ್ನು ಅಂತ ಹೇಳಿದ್ರು ಕೂಡ ಆ ಅಗಳಿನಲ್ಲಿ ಭರತನ ಹೆಸರಿದೆ ಎನ್ನುವುದಾಗಿ ಹೇಳುತ್ತ ನಿನ್ನ ಹಾಗೂ ತಂದೆಯ ಅನನ್ಯವಾದಂತಹ ಭಕ್ತಿಯನ್ನ ಪ್ರೇಮವನ್ನ ಮೆರೆದವನು ನೀನು. ಇವತ್ತು ಈ ಹುಡುಗನ ಮೇಲೆ ಬಿದ್ದು ಹೊರಳಾಡುತ್ತಾ ಇದ್ದೇನೆ. ಆ ಹುಡುಗ ಬೇರಾರು ಅಲ್ಲ ಪ್ರಭು, ನನ್ನ ಆತ್ಮ ಸಂಭವ, ನನ್ನ ಮಗ. ಪ್ರಭು, ಪ್ರಭು, ಅಕ್ಷಮ್ಯವಾದ ಅಪರಾಧವಾಯಿತು.
ಏನನೆಸಗಿದೆ ಶರಣ, ಏನನೆಸಗಿದೆ,
ಏನನೆಸಗಿದೆ ಶರಣಹೀನನಾದೆನು ನಾನು. ಆ ಏನನೆಸಗಿದೆ ಶರಣಹೀನನಾದೆನು ನಾನು.
ಏನನೆಸಗಿದೆ?
ಏನನೆಸಗಿದೆ ಶರಣ ಹೀನನಾದೆನು ನಾನು. ನೀನೇಕೆ ನುಡಿದೆ ಹುಸಿಯಾಯ್ತೆ, ನೀನೇಕೆ ನುಡಿದೆ ಹುಸಿಯಾಯ್ತೆ. ಮಾನನಿಧಿ ವಂಚಿಸುತ್ತ ಹಾನಿಯನು ಗೈದೆಯೇ, ಮಾನನಿಧಿ ವಂಚಿಸುತ್ತ ಹಾನಿಯನು ಗೈದೆಯೇ.
ಯಾಕೆ?
ಸುಮ್ಮಾನವಾದುದೇ.
ನಿನ್ನ ಮನಕೆ, ಸುಮ್ಮಾನವಾದುದೆ ನಿನ್ನ ಮನಕೆ.
ಸಂತೋಷವಾಯಿತು.
ಮಾನನಿಧಿ ವಂಚಿಸುತ್ತ ಹಾನಿಯನು ಗೈದ ಸುಮ್ಮಾನವಾದುದೆ ನಿನ್ನ ಮನಕೆ. ಆ
ಏನನೆಸಗಿದೆ ಶರಣ, ಏನನೆಸಗಿದೆ
ನನ್ನ ತಪ್ಪನ್ನ ಕ್ಷಮಿಸು ಅಷ್ಟೇ ಹೇಳುವುದಕ್ಕೆ ಸಾಧ್ಯವಾಗುತ್ತಾ ಇದೆ.
ವಿಭೀಷಣ. ನಾನು ಇಡುವಂತಹ ಪ್ರತಿಯೊಂದು ಹೆಜ್ಜೆಯು ದೃಢವಾಗಿರುತ್ತದೆ ಎಂದು ಭಾವಿಸಿ ನೆಲ ಕುಸಿಯುವ ಹಾಗೆ ಮಾಡಿದೆಯಲ್ಲ. ಆಗ ಕೇಳಿದಾಗ ರಾವಣನ ಸಾಕು ಮಗ ಎಂದೆ, ನಿನ್ನ ಮಗ ಎನ್ನಲಿಲ್ಲ. ಇದೇನಾಗಿ ಹೋಯಿತು ನೋಡು, ಇದೇನಾಗಿ ಹೋಯಿತು. ನಿನ್ನ ಮಗನನ್ನ ನಾನು ಕೊಂದದ್ದಲ್ಲ ವಿಭೀಷಣ, ನಿನ್ನ ಅಚಾತುರ್ಯದಿಂದ ನೀನೇ ಕಳೆದುಕೊಂಡದ್ದು ಆತನನ್ನು. ಶರಣನಾಗಿ ಬಂದಂತಹ ನೀನು ಯುದ್ಧಕ್ಕಾಗಿ ಬರುವಂತಹ ರಕ್ಕಸರ ಪರಿಚಯವನ್ನ ಹೇಳಿದೆ, ಅವರ ದೌರ್ಬಲ್ಯವನ್ನ ಹೇಳಿದೆ. ಆ ಮೂಲಕ ಯುದ್ಧದಲ್ಲಿ ವಿಜಯಿಯಾಗಿ ಸೀತೆಯನ್ನು ಪಡೆಯುವ ಸಮಯ ಹತ್ತಿರ ಬರುವಂತೆ ಮಾಡುತ್ತಾ ಇದ್ದೆ. ಇದಿಷ್ಟನ್ನು ನೀನು ನನಗೆ ಕೊಟ್ಟೆ, ನಾನೇನು ಮಾಡಿದೆ ನಿನಗೆ? ಪುತ್ರ ಶೋಕದ ನಿರಂತರವಾದ ನೋವಿನ ಮಡುವಿಗೆ ನಿನ್ನನ್ನ ನೂಕಿ ಬಿಟ್ಟೆನಲ್ಲ ನಾನು. ಮೊದಲೇ ನೀನು ನಿನ್ನ ಮಗ ಎಂದು ಹೇಳುತ್ತಿದ್ದರೆ ಯುದ್ಧದ ಚಿತ್ರಣವೇ ಬದಲಾಗಿ ಹೋಗುತ್ತಿತ್ತು. ನಿನ್ನ ಕರುಳ ಕುಡಿಯೊಂದನ್ನು ನಾನು ಉಳಿಸಿಕೊಡುತ್ತಿದ್ದೆ ವಿಭೀಷಣ. ಹಿತವಾಯ್ತೆ ನಿನಗೆ, ಹಿತವಾಯಿತೆ. ಛೇ! ಪತ್ನಿಯ ವ್ಯಾಮೋಹದಿಂದ ನನ್ನ ಶರಣನಾದ ವಿಭೀಷಣನನ್ನ ವಂಚಿಸಿದೆನಲ್ಲ ನಾನು. ನೀನು ಸುಳ್ಳು ಹೇಳುವ ಮೂಲಕ ನಾನು ಹೀನನಾಗುವಂತೆ ಮಾಡಿದೆಯಲ್ಲ, ಇದು ನಿನಗೆ ಹಿತವಾಯ್ತೆ ವಿಭೀಷಣ, ಹಿತವಾಯ್ತೆ ಹೇಳು.
ರಾಮ ರಾಮ.
ಶ್ರೀರಾಮ ತವ ಪದಾಬ್ಜಕ್ಕೆ ಶರಣ ತಾನೆಂದು, ಶ್ರೀರಾಮ ತವ ಪದಾಬ್ಜಕ್ಕೆ ಶರಣ ತಾನೆಂದು, ಧಾರಿಣಿಯ ಧರ್ಮಪತಿ ಕರಿಸಿ ಬಾಂಧವರ, ಧಾರಿಣಿಯ ಧರ್ಮಪತಿ ಕರಿಸಿ ಬಾಂಧವರ ತೊರೆದಿ ನೀತಿ ಬಳಿ ಬಂದು ನಿನಗೆ ಮೋಸವಗೈದೆ ಮನಿಸೆನ್ನ ಪರಾಧಗಳನ್ನು. ಧಾರಿಣಿಯ ಧರ್ಮಪತಿ ಕರಿಸಿ ಬಾಂಧವರ ಈ ರೀತಿ ಬಳಿ ಬಂತು ನಿನಗೆ ಮೋಸವಗೈತೆ ಮನ್ನಿಸಪರಾಧಗಳನ್ನು.
ಇದು ನಿನಗೆ ಖೇದವಾಯ್ತ ವಿಭೀಷಣ, ಸಮ್ಮಾನವಾಯ್ತೆ ನಿನಗೆ.
ರಾಮಚಂದ್ರ, ಈ ವಿಭೀಷಣನ ವ್ಯಕ್ತಿತ್ವವನ್ನ ಮತ್ತೊಮ್ಮೆ ನೀನು ಅವಲೋಕಿಸುವಂತೆ ಮಾಡಿಬಿಟ್ಟೆ. ಧರ್ಮ ಪಕ್ಷವನ್ನ ವಹಿಸುವುದಕ್ಕಾಗಿ ರಾಜ್ಯ ಭ್ರಷ್ಟನಾದೆ, ಸತಿ ಸುತರನ್ನ ಬಿಟ್ಟೆ. ಈಗ ಹೆತ್ತ ಕರುಳನ್ನೂ ಕೂಡ ನಾನೇ ತೊರೆಯುವಂತೆ ಮಾಡಿಬಿಟ್ಟೆ. ದೇವ, ಅಂದೊಂದು ಕಾಲದಲ್ಲಿ ಬ್ರಹ್ಮದೇವ ನನಗೆ ನೀಡಿದಂತಹ ವರ ಚಿರಂಜೀವಿಯಾಗು ವಿಭೀಷಣ. ಆದರೆ ಈ ಕಾಲಕ್ಕೆ ನಿನ್ನನ್ನೂ ನೋಯಿಸಿ ಬಿಟ್ನಲ್ಲ. ನಾನು ಬದುಕಿನವರೆಗೂ ಕೂಡ ಪುತ್ರ ಶೋಕವನ್ನು ಅನುಭವಿಸಬೇಕು. ಜೊತೆಯಲ್ಲಿ ನಿನಗೆ ಮಾಡಿದ ವಂಚನೆಯನ್ನ, ನೋವನ್ನು ಕೂಡ ನಾನು ಅನುಭವಿಸಬೇಕು. ಬೇಡ ದೇವರೇ, ನನಗೆ ಈ ಚಿರಂಜೀವಿ ಪಟ್ಟವೂ ಬೇಡ. ನನಗೆ ಮೋಕ್ಷವನ್ನ ಕೊಡು, ನನಗೆ ಈ ಸಾವನ್ನ ಕೊಡು. ನಾನು ಬದುಕುವುದಕ್ಕೆ ಅರ್ಹನಿಲ್ಲ ದೇವರೇ, ನನಗೆ ಮೋಕ್ಷವನ್ನು ಕೊಡು.
ವಿಭೀಷಣ, ಹರಣ ಯಾಕೆ ತೊರೆಯುತ್ತಿ?
ಹರಣ ತೋರೆಯುವುದೇಕೆ? ಹರಣ ತೋರೆಯುವುದೇಕೆ ಪಾಪವು ತರಳ ಮೋಕ್ಷವ ಪಡೆವನು, ತರಳ ಮೋಕ್ಷವ ಪಡೆವೆನು. ನರಕಲೋಕವ ಬಯಸಬೇಡೈ, ಮರುಗದಿರು ಸುಖ ಪಡೆದೆ ಮುಂದಕ್ಕೆ ಮೆರೆದು ನೀನು. ನರಕಲೋಕವ ಬಯಸಬೇಡೈ, ಮರುಗದಿರು ಸುಖ ಪಡೆದೆ ಮುಂದಕ್ಕೆ ಮೆರೆದು ನೀನು. ಆ
ವಿಭೀಷಣ, ಎಂಥ ಮಾತನ್ನ ಆಡುತ್ತಾ ಇದ್ದೀಯ ನೀನು?
ದೇವ,
ಯಾವುದನ್ನ ಮಾಡುತ್ತಿದ್ದೇವೆ, ಏಕಾಗಿ ಮಾಡುತ್ತಿದ್ದೇವೆ ಎನ್ನುವಂತಹ ವಿವೇಚನೆ ಇಲ್ಲದಿದ್ದರೆ ಹೇಗಾದೀತು? ನೀನು ಹೊರಟಿರುವುದು ಯಾವುದಕ್ಕೆ? ಆತ್ಮಹತ್ಯೆಗೆ. ಅದು ನಿನ್ನಂಥವರಿಗೆ ಭೂಷಣವೇ?
ಬದುಕಿದ್ದು ಯಾವ ಪ್ರಯೋಜನ? ಆ ನೋವಿನಲ್ಲಿ ಬದುಕುವುದಕ್ಕಿಂತ ಸಾಯುವುದೇ ಮೇಲಲ್ಲವೇ ದೇವರೇ?
ವಿಭೀಷಣ, ಯಾಕೆ ನಿನಗೆ ಇಂತಹ ಮನಸ್ಥಿತಿ? ನೀನು ಸುಳ್ಳು ಹೇಳಿದೆ ಎನ್ನುವಂತಹ ಕಾರಣಕ್ಕೆ, ನಿನ್ನಿಂದಾಗಿ ನಿನ್ನ ತರಳ ಅಳಿದು ಹೋದ ಎನ್ನುವಂತಹ ಕಾರಣಕ್ಕಾಗಿ.
ನಿನ್ನನ್ನೇ ನಾನು ವಂಚಿಸಿ ಬಿಟ್ನಲ್ಲ ದೇವರೇ, ಇದಕ್ಕಿಂತ ದೊಡ್ಡ ಅಪರಾಧ ಯಾವುದಿದೆ?
ಇಲ್ಲ ವಿಭೀಷಣ, ನನ್ನನ್ನು ವಂಚಿಸಿದ್ದು ಯಾವ ಕಾರಣಕ್ಕಾಗಿ ನೀನು? ಇಂತಹ ರಾವಣನ ಸೈನಿಕರು ಅಳಿದು ರಾಜ್ಯವನ್ನ ಆಳಬೇಕು ಎನ್ನುವಂತಹ ಆಸೆಯಿಂದಲೋ? ಅಲ್ಲವಲ್ಲ. ಸೀತೆ ನನಗೆ ಮತ್ತೆ ಸಿಗಬೇಕು, ರಾಮನಿಗೆ ಜಯವಾಗಬೇಕು, ಅಲ್ಲ ಧರ್ಮಕ್ಕೆ ಜಯವಾಗಬೇಕು ಎನ್ನುವಂತಹ ಕಾರಣಕ್ಕಲ್ಲವೇ? ನಿನ್ನ ತ್ಯಾಗ ಮೆಚ್ಚುವಂಥದ್ದೇ ವಿಭೀಷಣ, ಮೆಚ್ಚುವಂಥದ್ದು. ಆತ್ಮಹತ್ಯೆಯನ್ನ ಮಾಡಿಕೊಳ್ಳುತ್ತೀ ಸರಿಯಲ್ಲ, ಅದು ಒಂದು ಪಾಪದ ಮುಖ ಅಲ್ಲವೇ? ಆತ್ಮಹತ್ಯೆಯನ್ನ ಮಾಡುವುದಕ್ಕಾಗಿ ದೇವರು ನಿನಗೆ ಈ ದೇಹವನ್ನು ಅಥವಾ ಪ್ರಾಣವನ್ನು ಕೊಟ್ಟಿದ್ದಾನೆ ಅಲ್ಲ. ಕೆಲವೊಂದು ಸಂದರ್ಭದಲ್ಲಿ ಇಂತಹ ಮನಸ್ಸು ಬರುತ್ತದೆ, ಆಗಲೇ ಸಂಯಮ ಎನ್ನುವುದು ಮುಖ್ಯವಾಗುತ್ತದೆ. ಅದರಲ್ಲೂ ನೀನು ಚಿರಂಜೀವಿ, ನೀನು ಕೇಳದಿದ್ದರೂ ಬ್ರಹ್ಮ ನಿನಗೆ ಕೊಟ್ಟಂತಹ ವರ ಅದು. ರಾವಣ ಕೇಳಿದರೂ ಕೊಡಲಿಲ್ಲ, ಯಾಕೆ ಬಲ್ಲೆಯ? ಮುಂದೊಂದು ದಿನ ಲಂಕೆಯಲ್ಲಿ ಅಧರ್ಮ ಅಳಿದು ಧರ್ಮಸ್ಥಾಪನೆ ಆಗುತ್ತದೆ. ಆ ಕಾಲಕ್ಕೆ ಲಂಕೆಯನ್ನು ಸುದೀರ್ಘವಾಗಿ ಆಳಲು ಒಬ್ಬ ಸದ್ಧರ್ಮಿ ಬೇಕು ಎನ್ನುವಂತಹ ಕಾರಣಕ್ಕೆ ಅದಕ್ಕೆ ನೀನು ಸತ್ಪಾತ್ರನಾಗಿ ಕಂಡಿದ್ದೀಯ ಆತನಿಗೆ. ಆತ ಕೊಟ್ಟಂತಹ ಆಯುಸ್ಸನ್ನ ಕಡಿಮೆಯನ್ನಾಗಿ ಮಾಡಲು ನೀನ್ಯಾರು, ನಾನ್ಯಾರು? ನಮಗೆ ಆ ಅರ್ಹತೆ ಇಲ್ಲ. ನಿನ್ನ ಪುತ್ರನ ವಿಚಾರವಾಗಿ ನೀನು ಖೇದಿಸಬಾರದು. ಈಗೋ ಈ ರಾಮನಾಡುವಂತಹ ಮಾತನ್ನ ಕೇಳು. ಅಳಿದಂತಹ ನಿನ್ನ ಪುತ್ರನಿಗೆ ಸಾಯುಜ್ಯವನ್ನ ನಾನು ಕರುಣಿಸುತ್ತೇನೆ, ಮುಕ್ತಿಯನ್ನು ಕರುಣಿಸುತ್ತೇನೆ.
ಶ್ರೀಹರಿಯ ಹೃದಯದಲ್ಲಿ ನನ್ನ ಮಗನಿಗೆ ಸ್ಥಾನ.
ಸರಿ
ಧನ್ಯನಾದೆ ಪ್ರಭು.
ವಿಭೀಷಣ, ಇನ್ನು ನೀನು ಚಿಂತಿಸಬಾರದು. ಲಂಕೆಯಲ್ಲಿ ಅಧರ್ಮ ಅಳಿದ ಮೇಲೆ ನಿನಗೆ ಮಾಡುವಂತಹ ಕಾರ್ಯಗಳು ಅನೇಕವಿವೆ. ಬಾ, ಹೀಗೆ ಸೈರಿಸಿಕೊಳ್ಳು. ಹಿರಿಯ.
ಆ ವಿಭೀಷಣನು ಬಂದ ಆ ವಿಭೀಷಣನು ಬಂದೆ ಗುಟ್ಟರಿತು ನೀನು, ಗುಟ್ಟರಿತು ನೀನು ಭಾವಿಸಿದ
ಎಲ್ಲ ರಕ್ಕಸ
ನಿಮ್ಮವರಾದಂತಹ ಸುಗ್ರೀವ ಮತ್ತಾರನ್ನೆಲ್ಲ ಹೊರಬಳಿಸುತ್ತೇನೆ. ನಿನಗೂ ಅದೇ ಗತಿ. ಬಾ ಮುಂದೆ.
ಮುಚ್ಚು ಬಾಯ್.
ಆರಿ ಹೋಗುವ ದೀಪವೇ, ಆರಿ ಹೋಗುವ ದೀಪವೇ, ಸೊಕ್ಕಿನ ಮುಂದೋರೆ ನಿನ್ನ ಸೀಳುವೆ. ಚಿತ್ತ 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 ಚಿತ್ತ
ಎಲ್ಲ ರಕ್ಕಸ, ನೀನು ನಿನ್ನ ಒಡೆಯನಾದಂತಹ ರಾವಣನು, ಆ ಧರ್ಮದಿಂದ ಕೂಡಿರುವಂತಹ ಲಂಕೆಯು ಇವೆಲ್ಲವೂ ಆರಿ ಹೋಗುವಂತಹ ದೀಪದಂತೆ. ಆರಿ ಹೋಗುವ ದೀಪಕ್ಕೆ ಪ್ರಕಾಶ ಹೆಚ್ಚಂತೆ ನೀನು ಯುದ್ಧರಂಗದಲ್ಲಿ ಎಷ್ಟು ಪ್ರಜ್ವಲಿಸುತ್ತೀಯ ಎನ್ನುವುದನ್ನು ನಾನು ನೋಡುತ್ತೇನೆ.
ನಿನ್ನ ದೀಪವನ್ನು ನಾನು ಅಡಗಿಸ್ತೇನೆ.
ದುರುಳನನು ವಧಿಸುತ್ತ ಬಳಿಗತಿ ಹರುಷದಿಂ ಸರ್ವರನು ಜಯಿಸುತ್ತ ಮೆರೆದ ಧರ್ಮವ ಪೊರೆದನ ಶ್ರೀರಾಮ ಮುದದಿಂದ. ಆ
ಯಜ್ಞ ಯಾಗಾದಿಗಳಿಗೆ ಒಂದಾದ ಮೇಲೊಂದು ಸಮರ್ಪಿಸುವಂತಹ ಸಮಿಧೆಯಂತೆ ರಾವಣನು ಒಬ್ಬರಾದ ಮೇಲೆ ಒಬ್ಬರು ರಾಕ್ಷಸರನ್ನ ಕಳಿಸುತ್ತಾ ಇದ್ದಾನೆ. ಆ ರಾಕ್ಷಸರು ಸಾಮಾನ್ಯರಲ್ಲ. ಇಂದ್ರಜಿತೋ ಮಹಾವೀರ, ಕುಂಭಕರ್ಣನು ಮಹಾಜ್ಞಾನಿ, ಅತಿಕಾಯನು ಮಹಾಭಕ್ತ. ಅಂದರೆ ರಾವಣನಲ್ಲಿ ವೀರರಿಗೆ ಕಮ್ಮಿ ಇಲ್ಲ ಎನ್ನುವಂತೆ ಆಯಿತು. ನೋಡೋಣ, ರಾವಣನ ಬತ್ತಳಿಕೆಯಲ್ಲಿ ಇನ್ನು ಯಾರ್ಯಾರು ಇದ್ದಾರೋ, ಆ ಧರ್ಮವನ್ನು ಸ್ಥಾಪಿಸುವಂತಹ ಹಾದಿಯಲ್ಲಿ ಇನ್ನು ಎಷ್ಟು ಮುಳ್ಳುಗಳಿವೆಯೋ ನಿರೀಕ್ಷಿಸುತ್ತೇನೆ.
ಕೂದಲಳ ಲೋಚನೆಗೆ ಕಾಮಾಗ್ನಿ ನಾಯಕಿಗೆ, ವಿಮಲ ಕೋಮಲ ಗಾತ್ರ ಶರ್ವಾಣಿಗೆ, ಶರತನ್ಮ ಮಾತೆಗೆ, ಶಂಕರನ ಪ್ರೀತೆಗೆ, ಹರಿಯ ಏರಿ ಮೆರೆದ ಮುಂಕಾಂತೆಗೆ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ, ವೇದೋದ್ಧಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ, ನಾರಾಯಣ ತೇ ನಮೋ ನಮೋ, ಭವನಾರದ ಸನ್ನುತ ನಮೋ ನಮೋ. ತಾತಯ್ಯತ್ತ ತಿಂದತ್ತಾಂ ತಾತಯ್ಯತ್ತ ತಿಂದತ್ತಾಂ ಧೀಗಣ ತಕ್ಕಡತಾಂ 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 ತಕ್ಕು ಧಿಕ್ಕು ತಕ ಧಾನ್ ಧಾನ್ ದಿಕ್ಕು ತಕ ಧೀಂ ತದಿನ್ನ ಧಾನ್ ಧಾನ್ ದಿಕ್ಕು ತಕ ಧೀಂ ತದಿನ್ನ ಧಾನ್ ಧಾನ್ ದಿಕ್ಕು ತಕ ಧಾನ್ ಧಾನ್ ದಿಕ್ಕು ತಕ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಮಹೇಶಾ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾ ಸಮಸ್ತಾ ಸುಖಿನೋ ಭವಂತು.
ನಮ್ಮ ತಂಡದ 16ನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಆಗಮಿಸಿದ, ಇಲ್ಲಿ ಪ್ರದರ್ಶನವನ್ನು ಏರ್ಪಡಿಸಿದ, ನಡೆಸಿಕೊಡುವುದಕ್ಕೆ ಸಹಾಯ ಮಾಡಿಕೊಟ್ಟಂತಹ ಎಲ್ಲರಿಗೂ, ಹಿಮ್ಮೇಳ ಕಲಾವಿದರಿಗೆ, ಬಾಲ ಕಲಾವಿದರಿಗೆ, ಹಾಗೆ ಮುಮ್ಮೇಳದ ಕಲಾವಿದರೆಲ್ಲರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೆಯೇ ನಮ್ಮ ಕರೆಗೆ ಹೋಗೊಟ್ಟು ಇಷ್ಟು ದೂರದ ಪ್ರಯಾಣವನ್ನು ಮಾಡಿ ನಮ್ಮೊಂದಿಗೆ ಇಡೀ ದಿವಸದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮನ್ನು ಆಶೀರ್ವದಿಸಿದ್ದಕ್ಕಾಗಿ ಇಂದಿನ ಗೌರವಾನ್ವಿತರು ಪ್ರಶಸ್ತಿಯನ್ನು ಸ್ವೀಕರಿಸಿದಂತಹ ಶ್ರೀಯುತ ಮಂಜುನಾಥ ಪ್ರಭು ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳು, ನಮಸ್ಕಾರಗಳು. ಅವರ ಕಲಾ ಸೇವೆಯನ್ನ ಗಮನಿಸಿದ ಕೆಲವರು ಅವರಿಗೆ ಸಹಾಯಧನವನ್ನು ನೀಡಿರ್ತಾರೆ. ಇದು ಅವರಿಗೆ ವೈಯಕ್ತಿಕವಾಗಿ ನೀಡುವ ಧನ ಅಂತ ಭಾವಿಸುವುದು ಬೇಡ ಅವರು. ಇದು ಅವರು ಕಲಾ ಮಾತೆಗೆ ಸಲ್ಲಿಸಿದ ಸೇವೆಗೆ ಸಲ್ಲಿಸುವ ಗೌರವ ಅಂತ ಹೇಳಿ ಅವರು ಸ್ವೀಕರಿಸಬೇಕು. ಶ್ರೀಯುತ ಗಿಂಡಿಮನೆ ಮೃತ್ಯುಂಜಯ ಹಾಗೆ ಇನ್ನೊಬ್ರು 5-5 ಸಾವಿರದ.